ಜಾಲಪ್ಪ ಕಾಲೇಜ್ ಕಡೆಯಿಂದ ಸುಮಾರು ಒಂದು ಎಂಟರಿಂದ ಹತ್ತು ಕೋಟಿ ರೂಪಾಯಿ ನಮಗೆ ಬರ್ಬೇಕು ಸರ್.
ಅವರು ಇಲ್ಲ, ನಾನು ನಾನು ಹೋಗಿದ್ದೆ ನಾನು ಹೋಗಿದ್ದೆ ನಾನು ಇವ್ರು ಹೋಗಿದ್ವಿ, ನಾವು ಮಾತಾಡಿದ್ವಿ.
ಇವಾಗಾದ್ರೂ
ಅದನ್ನ ಕೇಳ್ತೀನಿ ನೋಡಿ. ಅವ್ರು ಏನು ಮಾಡಿದ್ದಾರೆ, ಯಾವುದೇ ಒಂದು ಹಾಸ್ಪಿಟ್ಲು ಟ್ರಸ್ಟ್ ಥರ ಮಾಡುವಂಥದ್ದಕ್ಕೆ ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡಂಗಿಲ್ಲ ಅಂತ ಒಂದು ಸು ಹೈಕೋರ್ಟ್ ಆರ್ಡರ್ ಇದೆ.
ಇಲ್ಲ ಸರ್, ಹೈಕೋರ್ಟ್ ಹೋಗಿದೆ ಸರ್, ಆರ್ಡರ್ ಇಲ್ಲ ಸರ್.
ಇಲ್ಲ ಇಲ್ಲ, ಆರ್ಡರ್ ಇದೆ, ಆರ್ಡರ್ ಇದೆ. ಇಲ್ಲ ಇಲ್ಲ, ಇವ್ರಿಗೆ ಆರ್ಡರ್ ಆಗಿಲ್ಲ, ಬೇರೆಯವ್ರಿಗೆ ಆರ್ಡರ್ಗಳಾಗಿರೋದಿದೆ.
ನಮ್ಮ ಸ್ಟೇಟ್ ಅಲ್ಲಿ ಆಗಿಲ್ಲ.
ಇಲ್ಲ, ಆಗಿ ನಮ್ಮ ಸ್ಟೇಟಲ್ಲಿ ಅವ್ರಿಗೆ ಆಗಿದೆ.
ಸ್ಟೇಟ್ ಅಲ್ಲಿ
ನಾನೇ ನೋಡಿದ್ದೀನಿ ಕಾಪಿನ. ಏನು ಆಗಿದೆ, ಆರ್ಡರ್ ಆಗಿದೆ.
ಅಲ್ಲಿ ಇವ್ರಿಗೆ ಈ ಕಾಲೇಜ್ ಆಗಿದೆ ಸರ್.
ಅದು ಏನು ಆರ್ಡರ್ ಅವ್ರು ಹೆಂಗೆ ಯಾಮಾರಿಸ್ತಾ ಇದ್ದಾರೆ ಅಂದರೆ ನಮ್ಮನ್ನ ಹೇಳ್ತೀನಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ.
ಹಾ ಸರ್,
ಒಂದು ಟ್ರಸ್ಟಾಗಿ ನೀವು ಫ್ರೀ ಸರ್ವಿಸ್ ಮಾಡ್ತಾ ಇದ್ರೆ ಅವರಿಗೆ ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡಂಗಿಲ್ಲ, ಎಕ್ಸೆಂಪ್ಟೆಡ್ ಅಂತ ಕೊಟ್ಟಿದ್ದಾರೆ, ವಿನಾಯಿತಿ ಇದೆ.
ವಿನಾಯಿತಿ
ಅವ್ರೇನು ಫ್ರೀಯಾಗಿ ಮಾಡ್ತಾ ಇದ್ದಾರಾ?
ಏನಿಲ್ಲ ಸರ್, ಪ್ರತಿಯೊಂದು
ನಾನು ಅದನ್ನೇ ಹೇಳಿದೆ ಅವ್ರಿಗೆ, ಆಯಿತು ಆರ್ಡರ್ ಇದೆ ಸರ್, ಆರ್ಡ್ರಲ್ಲಿ ಏನಿದೆ, ಫ್ರೀಯಾಗಿ ಮಾಡುವಂಥದ್ದು, ಟ್ರಸ್ಟಾಗಿ ಮಾಡುವಂಥದ್ದು, ಜನಗಳು ಫ್ರೀಯಾಗಿ ಮಾಡುವಂಥದ್ದು ಯಾವುದಾದ್ರೂ ಇದ್ದರೆ ಅದಕ್ಕೆ ಎಕ್ಸೆಂಪ್ಟೆಡ್ ಕೊಡಿ ಅಂತ ಹೇಳಿದ್ದಾರೆ ನಗರಸಭೆ
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಹೇಳಿದ್ದಾರೆ. ನೀವು ಯಾವುದು ಫ್ರೀಯಾಗಿ ಮಾಡ್ತಾ ಇಲ್ವೇ? ಪೇಮೆಂಟ್ ತೊಗೊಳ್ತಾನೆ ನೀವು ಮಾಡ್ತಾ ಇರೋದು, ಅಲ್ಲಿ ನೀವು ಟ್ಯಾಕ್ಸ್ ಕಟ್ಟಲೇಬೇಕು.
ಹೌದು ಹೌದು,
ಕೋರ್ಟ್ ಆರ್ಡರ್ ಅದನ್ನ ಇಟ್ಕೊಂಡು ಇಷ್ಟು ದಿವಸ ನಮಗೆ ಟ್ರಸ್ಟ್ಗಳಿಗೆ ಇದಕ್ಕೆ ಎಕ್ಸೆಂಪ್ಟೆಡ್ ಕೊಟ್ಬಿಟ್ಟವ್ರೆ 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 ಅಂತ ಹೇಳ್ತಾ ಇದ್ರು. ಅವ್ರನ್ನ ಹೇಳಿದ್ದೀವಿ, ಅವ್ರನ್ನ ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿದ್ದೀವಿ, ಪಾರ್ಟ್ ಪಾರ್ಟ್ ಆಗಿ ಕಟ್ಟು ಅಂತಲೂ ಇವರು ನಾವೆಲ್ಲ ಜೊತೆಯಲ್ಲಿ ಹೋಗೇ ಹೇಳಿದ್ವಿ ನಾವು. ಅವರು ಪಾರ್ಟ್ ಪಾರ್ಟಾಗಿ ಕಟ್ಟಿಲ್ಲ. ಇವಾಗ ಕ್ಯಾನ್ಸರ್ ಈ ಮಿಷಿನ್ ಇದೆಯಲ್ಲ, ಕ್ಯಾನ್ಸರ್ ಸೆಲ್ಸ್, ಅದು ಅದನ್ನು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅವರು.
ಈ ಕಡೆ
ಅದು ನಗರಸಭೆಯಿಂದ ನಾವು ಕೊಡಬೇಕು, ಅವ್ರಿಗೆ ಲೈಸೆನ್ಸ್ ಕೊಡಬೇಕು. ಅವ್ರು ಟ್ಯಾಕ್ಸ್ ಕಟ್ಟಿಲ್ಲ, ನಾವು ಲೈಸೆನ್ಸ್ ಕೊಡ್ತೀವಿ. ಅವ್ರು ಟ್ಯಾಕ್ಸ್ ಕಟ್ಟಿದ್ರೆ ಲೈಸೆನ್ಸ್ ಕೊಡ್ತೀವಿ.
ಆಗಲ್ಲ ಸರ್. ನಾವು ಅವ್ರನ್ನ ಕೋರ್ಟಲ್ಲಿ ಏನಾದ್ರು ಜಡ್ಜ್ಮೆಂಟ್ ಆಗಲಿ, ಮೊದಲು ನಮಗೆ ಹಣ ಕಟ್ರಿ, ಕೋರ್ಟ್ ಜಡ್ಜ್ಮೆಂಟ್ ಆದ್ಮೇಲೆ ನಿಮ್ಮ ಹಣ ವಾಪಸ್ ತಗೊಳಕ್ಕೆ ಪ್ರಾವಿಷನ್ ಇದೆ ಅಂತ ಒಂದು ಆಕ್ಟ್ ಇದೆ, ನಮ್ಮಲ್ಲೇ ಇದೆ ಮುನ್ಸಿಪಾಲಿಟಿನಲ್ಲೇ.
ಹೌದು,
ಅದ್ರ ಪ್ರಕಾರ ಅವ್ರ ಹತ್ರ ಹಣ ಯಾಕೆ ವಸೂಲಿ ಮಾಡಬಾರ್ದು ಫಸ್ಟ್?
ಇಲ್ಲಿ ಕೇಳಿದ್ದೀನಿ, ನಾನೇ ಹೋಗಿ ಕೇಳಿದ್ದೀನಲ್ಲ, ನಾನೇ ಹೋಗಿ ಕೇಳಿದ್ದೀನಿ, ಅವ್ರು ಕಟ್ತಾ ಇಲ್ಲ.
ಹ್ಮ್ ಅಷ್ಟು ದೊಡ್ಡ ಅಮೌಂಟ್ ಬಂದ್ರೆ ಎಷ್ಟು ಬೆಳವಣಿಗೆ ಆಗುತ್ತೆ ನಮ್ಮೂರಿಗೆ.
ಹೌದು ಸರ್, ನಾನೇ ಖುದ್ದಾಗಿ ಅವ್ರ ಆಫೀಸ್ಗೆ ಹೋಗಿ ಕುತ್ಕೊಂಡು ನಗರಸಭೆ ಅಧ್ಯಕ್ಷರು, ನಾನು, ಕಮಿಷನರು, ಕಮಿಷನರ್ ಬಂದು ಪ್ರಸಾದ್ ಇದ್ದಿದ್ದಾಗ, ಕಮಿಷನರ್ ಪ್ರಸಾದ್ ಇದ್ದರು, ನಾವೇ ಹೋಗಿ ಖುದ್ದಾಗಿ ಅವ್ರ ಹತ್ರ ಅದನ್ನು ಹೇಳ್ದೆ ಅವ್ರಿಗೆ, ನೀವು ಒಂದು ಫಿಫ್ಟಿ ಪರ್ಸೆಂಟ್ ಪೇಮೆಂಟ್ ಕಟ್ಟಿ, ಫಿಫ್ಟಿ ಪರ್ಸೆಂಟ್ ನೀವು ಪೇಮೆಂಟ್ ಕಟ್ಟಿ, ಫಿಫ್ಟಿ ಪರ್ಸೆಂಟ್ಗೆ ಟೈಮ್ ಕೊಡ್ತೀವಿ, ನಿಮಗೆ ಲೈಸೆನ್ಸು ಕೊಡಿಸ್ತೀನಿ ನಾನು ಅಂತ ಹೇಳಿದ್ದೀನಿ. ಇವಾಗ ಇದು ನೀವು ಕಟ್ ದುಡ್ಡು ಕಟ್ಟದೆ ಅದು ಕೊಡೋದಕ್ಕೆ ನಾವು ಪ್ರಾಯೋಜನ ಇಲ್ಲ ಅಂತಲೂ ಹೇಳಿದ್ದೀವಿ. ಅದನ್ನು ಹೇಳಿ ನಾವು ಬಂದಿದ್ದೀವಿ. ಅವ್ರಿಗೂ ನೆಸಿಟಿ ಇದೆ, ಇಮಿಡಿಯೇಟಾಗಿ ಲೈಸೆನ್ಸ್ ಬೇಕು, ನೆಸಿಟಿ ಇದೆ ಅವ್ರಿಗೆ. ಈ ಕ್ಯಾನ್ಸರ್ ಬಂದ್ಬಿಟ್ಟು ಕೀಮೋಥೆರಪಿ ಎಲ್ಲ ಮಾಡೋದು ಮಿಷಿನಲ್ಲಿ ಮಾಡಿದ್ದಾರೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಮಿಷಿನ್ ತಂದು ಇಟ್ಕೊಂಡಿದ್ದಾರೆ ಅವರು. ಅದು ಕನೆಕ್ಷನ್ ಮಾಡಬೇಕು.
ಹ್ಮ್.
ಈ ಲೈಸೆನ್ಸ್ ಇದ್ರೆ ಕನೆಕ್ಷನ್ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಕನೆಕ್ಷನ್ ಮಾಡೋಕೆ ಬರೋದಿಲ್ಲ, ಅದನ್ನ ತೊಂದರೆ ಆಗುತ್ತೆ ಅವ್ರಿಗೆ. ಲೈಸೆನ್ಸ್ ಇಲ್ಲದೆ ಮಾಡೋಕೆ ತೊಂದರೆ ಆಗುತ್ತೆ ಅವರಿಗೆ. ಅದರಿಂದ ಇವಾಗ ಅವ್ರಿಗೂ ನೆಸಿಟಿ ಇದೆ. ನಾವು ಹೇಳಿದ್ದೀವಿ ಆಲ್ರೆಡಿ ಹೋಗ್ಬಿಟ್ಟು, ಅವರು ಇನ್ನೂ ಬಂದಿಲ್ಲ. ಒಂದ್ಸಲ ಎಲ್ಲ ಎರಡು ಮೂರು ಸಲ ಹೇಳಿದ್ವಿ. ಮೊನ್ನೆನೂ ನಾನು ಯಾವುದೋ ಒಂದು ವಿಚಾರಕ್ಕೆ ಫೋನ್ ಮಾಡಿದ್ದೆ ಅವ್ರಿಗೆ. ಆವಾಗಲೇ ಸರ್ ಅದು ನಗರಸಭೆಯಲ್ಲಿ ಒಂದು ಹದಿನೈದು ದಿವಸ ಇರ್ಬೋದು, ನಗರಸಭೆಯಲ್ಲಿ ಕಟ್ಬಿಡಿ ಸರ್ ಅಂತಲೂ ಹೇಳಿದೆ. ಆಯಿತು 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 ಅಂತ ಹೇಳಿದ್ರು. ಇವಾಗ ನೀವು ಇನ್ನೂ ಜ್ಞಾಪಿಸಿದ್ದೀರಾ, ಖಂಡಿತವಾಗ್ಲೂ ಇನ್ನೂ ಒಂದು ರೌಂಡು ನಾನು ಕಮಿಷನ್ ಕರ್ಕೊಂಡು ನಾನೇ ಹೋಗ್ತೀನಿ, ಇಲ್ಲ ಅವ್ನು ಕರ್ಸ್ಬಿಟ್ಟಾದ್ರೂ ಮಾತಾಡಿ.
ಸರ್, ಇದು ಖಾತೆ.